Hello superstar, Smart Life for Kannada Peopleಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಮ್ಮ ಸೈಕಲನ್ನ ಟಿಪ್ ಟಾಪ್ ಕಂಡೀಷನಲ್ಲಿ ಇಟ್ಕೊಂಡು ಪ್ರತಿಯೊಂದು ರೈಡನ್ನು ಸ್ಮೂತ್ ಮತ್ತು ಸೇಫ್ ಆಗಿ ಎಂಜಾಯ್ ಮಾಡೋದು ಹೇಗೆ ಅಂತ ಕಲಿಯೋಣ ಬನ್ನಿ. ಹೇಗನ್ನಿಸ್ತಿದೆ? ನಿಮ್ಮ ಸೈಕಲ್ ಇತ್ತೀಚೆಗೆ ಸ್ವಲ್ಪ ಡಲ್ ಹೊಡಿತಿದ್ಯಾ? ಚೈನ್ನಿಂದ ಕಿರ್ಕಿರಂತ ಸೌಂಡ್ ಬರ್ತಿದ್ಯಾ? ಗೇರ್ ಹಾಕಿದ್ರೆ ಸರಿಯಾಗಿ ಬೀಳ್ತಿಲ್ವಾ? ಅಬ್ಬಾ, ಈ ಎಲ್ಲ ತಲೆನೋವಿಗೆ ಬೇಜಾರಾಗಿದ್ರೆ ನೀವು ಕರೆಕ್ಟಾದ ಜಾಗಕ್ಕೆ ಬಂದಿದ್ದೀರಿ ಅಂತಾನೆ ಅರ್ಥ. ಸರಿ, ಹಾಗಿದ್ರೆ ಶುರು ಮಾಡೋಣ. ನಮ್ಮ ಸೈಕಲ್ಗೆ ನಾವು ಸ್ವಲ್ಪ ಪ್ರೀತಿ, ಸ್ವಲ್ಪ ಕೇರ್ ತೋರಿಸಿದ್ರೆ ಅದು ನಮ್ಮ ರೈಡಿಂಗ್ ಎಕ್ಸ್ಪೀರಿಯನ್ಸನ್ನೇ ಹೇಗೆ ಚೇಂಜ್ ಮಾಡುತ್ತೆ ಅಂತ ನೋಡೋಣ ಬನ್ನಿ. ನಿಜಕ್ಕೂ ಇದೊಂದು ಗೇಮ್ ಚೇಂಜರ್. ಯೋಚನೆ ಮಾಡಿ, ನಾವು ಸೈಕಲ್ ಓಡಿಸ್ಕೊಂಡು ಹೋದಾಗ ರೋಡಲ್ಲಿರೋ ಧೂಳು, ಕೆಸರು ಎಲ್ಲ ಬಂದು ನಮ್ಮ ಸೈಕಲ್ಗೆ ಅಂಟ್ಕೊಳ್ಳುತ್ತೆ ಅಲ್ವಾ? ಈ ಕೊಳೆ ಸುಮ್ನೆ ಮೇಲೆ ಕೂರೋದಿಲ್ಲ, ಅದು ಚೈನ್, ಗೇರ್ಸ್ ತರಹದ ಮೂವಿಂಗ್ ಪಾರ್ಟ್ಸ್ಗಳ ಒಳಗೆಲ್ಲ ಸೇರ್ಕೊಂಡು ಅವುಗಳನ್ನ ಸವ್ಸ್ಬಿಡುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಕ್ಲೀನ್ ಆಗಿರೋ ಸೈಕಲ್ ಅಂದ್ರೆ ಸ್ಮೂತ್ ಆಗಿರೋ ರೈಡ್ ಅಷ್ಟೇ. ಹಾಗಿದ್ರೆ ಈ ಕ್ಲೀನಿಂಗ್ ಆಪರೇಷನ್ಗೆ ನಮಗೆ ಏನೆಲ್ಲ ಸಾಮಗ್ರಿಗಳು ಬೇಕು? ಏನೋ ದೊಡ್ಡ ಲಿಸ್ಟ್ ಇರುತ್ತೆ ಅಂಟ್ಕೋಬೇಡಿ, ತುಂಬಾನೇ ಸಿಂಪಲ್. ನೋಡಿ, ನಮ್ಗೆ ಬೇಕಾಗಿರೋದು ಇಷ್ಟೇ. ಒಂದೆರಡು ಬಕೆಟ್ ನೀರು, ಸಾಫ್ಟ್ ಆಗಿರೋ ಬ್ರಷ್, ಹಳೆ ಟೂತ್ ಬ್ರಷ್ ಆದ್ರೂ ನಡೆಯತ್ತೆ, ಒಂದು ಸ್ಪಾಂಜ್, ಒಂದೆರಡು ಕ್ಲೀನ್ ಬಟ್ಟೆ, ಚೈನ್ಗೆ ಅಂತ ಒಂದು ಡಿಗ್ರೀಸರ್ ಮತ್ತೆ ಒಂದು ಲೂಬ್ರಿಕೆಂಟ್, ಆಮೇಲೆ ಸ್ವಲ್ಪ ಪಾತ್ರೆ ತೊಳೆಯೋ ಸೋಪು. ನೋಡಿದ್ರಾ, ಆಲ್ಮೋಸ್ಟ್ ಎಲ್ಲವೂ ನಮ್ಮ ಮನೇಲಿರುತ್ತೆ. ಆಲ್ ರೈಟ್, ಎಲ್ಲ ಸಾಮಗ್ರಿ ರೆಡಿ ಆಯ್ತಾ? ಹಾಗಿದ್ರೆ ಈಗ ಅಸ್ಲಿ ಆಟ ಶುರು ಮಾಡೋಣ. ನಿಮ್ಮ ಸೈಕಲನ್ನ ಮತ್ತೆ ಶೋರೂಮ್ ಕಂಡೀಷನ್ಗೆ ತರೋಕೆ ಇಲ್ಲಿದೆ 10 ಸ್ಮಾರ್ಟ್ ಟಿಪ್ಸ್. ಟಿಪ್ ನಂಬರ್ 1, ನಿಮ್ಮ ವರ್ಕ್ ಸ್ಪೇಸ್ ರೆಡಿ ಮಾಡ್ಕೊಳ್ಳಿ. ಸೈಕಲನ್ನ ಒಂದು ಗೋಡೆಗೆ ಒರಗಿಸಿ ನಿಲ್ಲಿಸಿ, ಅದು ಬೀಳ್ಬಾರ್ದು. ನಿಮ್ಗೆ ಬೇಕಾಗಿರೋ ಎಲ್ಲ ವಸ್ತುಗಳನ್ನ ಪಕ್ಕದಲ್ಲೇ ಇಟ್ಕೊಳ್ಳಿ. ಇದರಿಂದ ಕೆಲಸ ತುಂಬಾನೇ ಈಸಿ ಆಗತ್ತೆ. ಟಿಪ್ ನಂಬರ್ 2, ಮೊದಲು ಡ್ರೈವ್ ಟ್ರೈನ್ ಕ್ಲೀನ್ ಮಾಡಿ. ಡ್ರೈವ್ ಟ್ರೈನ್ ಅಂದ್ರೆ ನಿಮ್ಮ ಚೈನ್, ಗೇರ್ಸ್ ಮತ್ತೆ ಪೆಡಲ್ಸ್. ಇದನ್ನ ಯಾಕೆ ಮೊದಲು ಕ್ಲೀನ್ ಮಾಡಬೇಕು? ಯಾಕಂದ್ರೆ ಇಲ್ಲೇ ಜಾಸ್ತಿ ಗ್ರೀಸ್ ಮತ್ತೆ ಕೊಳೆ ಇರೋದು. ಇದನ್ನ ಮೊದಲು ಕ್ಲೀನ್ ಮಾಡಿಲ್ಲ ಅಂದ್ರೆ ಆ ಕೊಳೆ ಬೇರೆ ಕ್ಲೀನ್ ಆಗಿರೋ ಜಾಗಕ್ಕೂ ಹರಡುತ್ತೆ. So first dirtiest part. Tip number 3, frame ತೊಳೆಯಿರಿ. ಮೇಲಿಂದ ಕೆಳಗೆ, ಹ್ಯಾಂಡಲ್ ಬಾರಿಂದ ಶುರು ಮಾಡಿ ಕೆಳಗಡೆ ಬನ್ನಿ. ಹೀಗೆ ಮಾಡಿದ್ರೆ ಗ್ರಾವಿಟಿ ಹೆಲ್ಪ್ ಮಾಡುತ್ತೆ, ಕೊಳೆ ನೀರು ಜೊತೆ ಕೆಳಗೆ ಹರಿದು ಹೋಗುತ್ತೆ. ಸಿಂಪಲ್ ಲಾಜಿಕ್ ಅಲ್ವಾ? ಟಿಪ್ ನಂಬರ್ 4, ಬೇರೆ ಬೇರೆ ಬ್ರಷ್ ಬಳಸಿ. ಇದೊಂದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್. ಚೈನ್ ಕ್ಲೀನ್ ಮಾಡಿದ ಗ್ರೀಸಿ ಬ್ರಷನ್ನೇ ತಗೊಂಡು ಫ್ರೇಮ್ ಉಜ್ಬೇಡಿ, ಇಲ್ಲಾಂದ್ರೆ ಆ ಗ್ರೀಸ್ ಎಲ್ಲ ಫ್ರೇಮ್ಗೆ ಮೆತ್ತಿಕೊಳ್ಳುತ್ತೆ. ಸೊ ಎರಡಕ್ಕೂ ಸಪ್ರೇಟ್ ಬ್ರಷ್ ಇಟ್ಕೊಳ್ಳಿ. Tip number 5, high pressure water ಬೇಡವೇ ಬೇಡ. ಇದು ದೊಡ್ಡ ಮಿಸ್ಟೇಕ್, ಪ್ರೆಷರ್ ವಾಷರ್ ಬಳಸೋದು. ಯಾಕೆ ಗೊತ್ತಾ? ಆ ಜೋರಾದ ನೀರಿನ ಫೋರ್ಸ್ ಸೈಕಲ್ನ ಒಳಗಡೆ ಇರೋ ಬೇರಿಂಗ್ಸ್ ತರಹದ ಸೆನ್ಸಿಟಿವ್ ಪಾರ್ಟ್ಸ್ಗಳ ಒಳಗೆ ನೀರನ್ನ ನುಗ್ಗಿಸಿಬಿಡುತ್ತೆ. ಅದರಿಂದ ಅವು ಹಾಳಾಗುತ್ತೆ. ಅದಕ್ಕೆ ಸುಮ್ನೆ ಒಂದು ಮೆದುವಾದ ಹೋಸ್ ಪೈಪ್ ಅಥವಾ ಒದ್ದೆ ಬಟ್ಟೆ ಸಾಕು. ಟಿಪ್ ನಂಬರ್ 6, ವೀಲ್ಸ್ ಕ್ಲೀನ್ ಮಾಡಿ. ರಿಮ್ಸ್, ಸ್ಪೋಕ್ಸ್, ಹಬ್ಸ್ ಯಾವ್ದೂ ಬಿಡಬೇಡಿ. ಬ್ರೇಕ್ ಹಾಕಿದಾಗ ಬರೋ ಡಸ್ಟ್, ರೋಡಲ್ಲಿರೋ ಕೊಳೆ ಎಲ್ಲ ಹೋಗ್ಬೇಕು. ಎಲ್ಲವನ್ನೂ ಚೆನ್ನಾಗಿ ತೊಳೆದ ಮೇಲೆ ಕ್ಲೀನ್ ನೀರಿಂದ ಒಮ್ಮೆ ಜಾಲ್ಸ್ಬಿಡಿ.
ಟಿಪ್ ನಂಬರ್ 7, ಟೈರ್ಗಳನ್ನ ಪರೀಕ್ಷಿಸಿ. ನೋಡಿ, ವೀಲ್ಸ್ ಕ್ಲೀನ್ ಮಾಡುವಾಗ್ಲೇ ಒಂದ್ ನಿಮಿಷ ಟೈಮ್ ತಗೊಂಡು ಟೈರ್ಗಳನ್ನ ಚೆಕ್ ಮಾಡ್ಬಿಡಿ. ಎಲ್ಲಾದ್ರೂ ಕಟ್ಸ್ ಇದೆಯಾ, ಬಿರುಕು ಬಿಟ್ಟಿದ್ಯಾ ಅಥವಾ ಸಣ್ಣ ಗಾಜಿನ ಚೂರು, ಕಲ್ಲು ಏನಾದ್ರೂ ಸಿಕ್ಕಾಕೊಂಡಿದ್ಯಾ ಅಂತ ನೋಡಿ. ಇದನ್ನ ಈಗ್ಲೇ ತೆಗೆದ್ರೆ ನಾಳೆ ರೈಡ್ ಮಧ್ಯ ಪಂಕ್ಚರ್ ಆಗೋದು ತಪ್ಪುತ್ತೆ. ಟಿಪ್ ನಂಬರ್ 8, ಸೈಕಲ್ ಅನ್ನ ಚೆನ್ನಾಗಿ ಒಣಗಿಸಿ. ಕ್ಲೀನಿಂಗ್ ಆಯ್ತು, ಈಗ ಇದನ್ನ ಮರಿಬೇಡಿ. ಒಂದು ಕ್ಲೀನ್ ಬಟ್ಟೆ ತಗೊಂಡು ಸೈಕಲ್ ಅನ್ನ ಪೂರ್ತಿಯಾಗಿ ಒಣಗಿಸಿ. ನೀರು ಎಲ್ಲಾದ್ರೂ ಇದ್ರೆ ತುಕ್ಕು ಹಿಡಿಯೋ ಚಾನ್ಸ್ ಇರುತ್ತೆ. ಸ್ಪೆಷಲ್ ಆಗಿ ಚೈನ್, ಗೇರ್ಸ್, ಬೋಲ್ಟ್ಗಳ ಹತ್ರ ಸ್ವಲ್ಪ ಜಾಸ್ತಿ ಗಮನ ಕೊಟ್ಟು ಒಣಗಿಸಿ. ಟಿಪ್ ನಂಬರ್ 9, ಚೈನ್ಗೆ ಲೂಬ್ರಿಕೇಟ್ ಮಾಡಿ. ಚೈನ್ ಪೂರ್ತಿಯಾಗಿ ಕ್ಲೀನಾಗಿ ಒಣಗಿದ ಮೇಲೆ ಅದಕ್ಕೆ ಒಳ್ಳೆ ಕ್ವಾಲಿಟಿ ಲೂಬ್ರಿಕೆಂಟ್ ಹಾಕಿ. ಇದರಿಂದ ನಿಮ್ಮ ಚೈನ್ ಸೈಲೆಂಟ್ ಆಗಿ, ಸ್ಮೂತ್ ಆಗಿ ಓಡುತ್ತೆ. ಗೇರ್ ಶಿಫ್ಟಿಂಗ್ ಕೂಡ ಪರ್ಫೆಕ್ಟ್ ಆಗುತ್ತೆ. ಮತ್ತು ಫೈನಲಿ ಟಿಪ್ ನಂಬರ್ 10. ಇದು ಪ್ರತಿ ರೈಡ್ಗೂ ಮುಂಚೆ ಮಾಡಬೇಕಾದ ಒಂದು ಹ್ಯಾಬಿಟ್. ಅದೇ ABC check. A ಅಂದ್ರೆ ಏರ್, ಟೈರ್ ಪ್ರೆಷರ್ ಸರಿ ಇದೆಯಾ ಅಂತ ಚೆಕ್ ಮಾಡಿ. ಬಿ ಅಂದ್ರೆ ಬ್ರೇಕ್ಸ್, ಬ್ರೇಕ್ ಲಿವರ್ಗಳನ್ನ ಅಳ್ತಿ ನೋಡಿ ಕರೆಕ್ಟಾಗಿ ಕೆಲಸ ಮಾಡ್ತಿದ್ಯಾ ಅಂತ. ಮತ್ತು ಸಿ ಅಂದ್ರೆ ಚೈನ್, ಅದು ಕ್ಲೀನಾಗಿ, ಲೂಬ್ರಿಕೇಟ್ ಆಗಿ, ಫ್ರೀ ಆಗಿ ತಿರುಗುತ್ತಿದ್ಯಾ ಅಂತ ನೋಡಿ. ಜಸ್ಟ್ ಒಂದು ನಿಮಿಷದ ಕೆಲಸ, ಆದ್ರೆ ನಿಮ್ಮ ಸೇಫ್ಟಿಗೆ ತುಂಬಾನೇ ಮುಖ್ಯ. ಹೇಗನ್ಸ್ತು ಈ ಟಿಪ್ಸ್? ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಬಟನ್ ಒತ್ತಿ, ಹಾಗೆ ನಿಮ್ಮ ಸೈಕ್ಲಿಸ್ಟ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಅವರಿಗೂ ಹೆಲ್ಪ್ ಆಗ್ಲಿ ಅಲ್ವಾ? ಇದೇ ತರಹದ ಯೂಸ್ಫುಲ್ ಕಂಟೆಂಟ್ಗಾಗಿ Smart Life for Kannada People ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂದ್ಹಾಗೆ ನಿಮ್ ಹತ್ರ ಏನಾದ್ರೂ ಸ್ಪೆಷಲ್ ಟಿಪ್ಸ್ ಇದೆಯಾ ಸೈಕಲ್ ಮೇಂಟೆನೆನ್ಸ್ಗೆ? ಇದ್ರೆ ಖಂಡಿತ ಕೆಳಗೆ ಕಾಮೆಂಟ್ಸ್ನಲ್ಲಿ ತಿಳಿಸಿ, ಎಲ್ಲರೂ ಕಲ್ತ್ಕೊಳ್ಳೋಣ. ಸರಿ, ಇವತ್ತಿಗೆ ಇಷ್ಟೇ. ನೋಡೋದಕ್ಕೆ ತುಂಬಾ thanks. ಮುಂದಿನ ಸಾರಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟಾಟಾ!